ಲೋಕಸಭಾ ಚುನಾವಣೆಯಲ್ಲಿ ತಾನು ಗೆಲುವು ಸಾಧಿಸಿರುವುದು ತನ್ನ ಗೆಲುವಲ್ಲ, ಪಕ್ಷದ ಕಾರ್ಯಕರ್ತರ ಗೆಲುವಾಗಿದೆ. ಇದರಿಂದ ತನಗೆ ಅವಕಾಶ ಸಿಕ್ಕಿದೆ. ಇದಕ್ಕೆ ತಾನು ಚಿರಋಣಿಯಾಗಿರುತ್ತೇನೆ ಅಂತ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ನೂತನ ಸಂಸದ ಯದುವೀರ್ ಒಡೆಯರ್ ಹೇಳಿದ್ದಾರೆ. ನಾಪೋಕ್ಲು ಬಿಜೆಪಿ ಶಕ್ತಿ ಕೇಂದ್ರದ ವತಿಯಿಂದ ಹಳೆ ತಾಲೂಕಿನ ಶ್ರೀ ಭಗವತಿ ಸಮುದಾಯ ಭವನದಲ್ಲಿ ಏರ್ಪಡಿಸಲಾದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು.
ಸಲ್ಲಿಸುತ್ತಾ, ಜೂನ್ 4ನೇ ತಾರೀಕು ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ NDA ವಿಜೇತರಾಗಿದ್ದೀವಿ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅಭಿನಂದನೆಗಳನ್ನು ಕೂಡ ನಿಮಗೇನೆ ಕೂಡ ಸಹ ಕೊಡಬೇಕಾಗಿದೆ. ನಾನು ಹೇಳಿದ್ದೀನಿ ಜೂನ್ 4ನೇ ತಾರೀಕನೇ, ಇವತ್ತಿನ ವಿಜಯ ಅದು ನಂದಲ್ಲ, ಅದು ಆ ತಾಯಿ ಚಾಮುಂಡೇಶ್ವರಿಯ ವಿಜಯ, ಆ ಕಾವೇರಮ್ಮನ ವಿಜಯ, ಅಯೋಧ್ಯೆಯ ಶ್ರೀ ಬಾಲರಾಮನ ವಿಜಯ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಕಾರ್ಯಕರ್ತರ ವಿಜಯ ಇದು. ಸೊ ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ಈ ಒಂದು ಏನು ವಿಕ್ಟ್ರಿ ಇದೆ ಅದು ನಿಮಗೆ ಕೂಡ ಅರ್ಪಿಸುತ್ತಾ, ಸಂದರ್ಭದಲ್ಲಿ ಮೂರನೇ ಬಾರಿ, ಸತತ ಮೂರನೇ ಬಾರಿಗೆ ನಮ್ಮ ನಾಯಕರಾದ ಶ್ರೀ ನರೇಂದ್ರ ಮೋದಿ ಅವರು ಕೂಡ ಪ್ರಧಾನಮಂತ್ರಿ ಪದವಿಯನ್ನು ಸ್ವೀಕರಿಸಿ ಪ್ರಮಾಣ ವಚನವನ್ನು ತಗೊಂಡಿದ್ದಾರೆ. ಕರ್ನಾಟಕದಲ್ಲಿ ನಮಗೆ ಸಚಿವ ಸಂಪುಟದಲ್ಲಿ 5 ಸ್ಥಾನ ಸಿಕ್ಕಿರುವಂಥದ್ದು ನಮ್ಮೆಲ್ಲರಿಗೂ ಒಂದು ಸಂತೋಷದ ವಿಷಯ. ಅದಕ್ಕೂ ಕೂಡ ಸಮಸ್ತ ಕನ್ನಡಿಗರಿಗೂ ಕೂಡ ನಾನು ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಕೊಡಗಿನಲ್ಲಿ ಅಭಿಯಾನ ಪ್ರಾರಂಭ ಮಾಡಿದ ಸಮಯದಲ್ಲೂ ಕೂಡ ನಾವು ಕಾವೇರಮ್ಮನಲ್ಲಿ ಪ್ರಾರ್ಥನೆ ಮಾಡಿ ಶುರು ಮಾಡಿದ್ದು. ಅದೇ ರೀತಿ ಇವತ್ತು ಕೂಡ ಅಲ್ಲಿಗೆ ತಲಕಾವೇರಿಗೆ ಹೋಗಿ ನಮ್ಮ ಪ್ರಾರ್ಥನೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಇವತ್ತು ಮೊದಲನೇ ಇವತ್ತು ಒಂದು ಸಭೆ ನಾಪೋಕ್ಲು ಅಲ್ಲಿ ನಡೀತಾ ಇರೋದು ಅತ್ಯಂತ ಸಂತೋಷದ ವಿಷಯ ಮತ್ತು ಅರ್ಥಪೂರ್ಣ.
ಕಾರ್ಯಕ್ರಮಕ್ಕೂ ಮೊದಲು ಶ್ರೀ ಭಗವತಿ ದೇವಾಲಯಕ್ಕೆ ಭೇಟಿ ನೀಡಿದ ಯದುವೀರ್ ಒಡೆಯರ್ ಪೂಜೆ ಸಲ್ಲಿಸಿ ದೇವರ ಆಶೀರ್ವಾದವನ್ನು ಪಡ್ಕೊಂಡ್ರು. ಕಾರ್ಯಕ್ರಮದಲ್ಲಿ ಕುಂಡ್ಯೋಳಂಡ ಹಾಕಿ ಕಾರ್ನಿವಲ್ ಪದಾಧಿಕಾರಿಗಳು ಸಂಸದ ಯದುವೀರ್ ಒಡೆಯರ್ ಅವರಿಗೆ ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು.
ಶುಕ್ರಜನ್ಯಾ ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತಾಂ ಸಜ್ಜನಾನಾಂ ಸಂತು ನಿರ್ಭಯಾನಾಂ ಶಿರಾಂ ಸಂಸೃಷ್ಟಂ ಧನಮುಭಯಂ ಸಮಾಗತಮಸ್ಮಾಭ್ಯಾಂ ದತ್ತ ವರುಣಶ್ಚ ಮನ್ಯುಃ ಪ್ರಿಯಂ. ಅಲ್ಲಿ ಅಲ್ಲಿ ಮಾಡಿ. ದೀರ್ಘಮಾಯು ದೇವತಾನುಗ್ರಹ ಪ್ರಾಪ್ತಿರಸ್ತು. ಓಂ ಶ್ರೀವರ್ಚಸ್ಸಮಾಯುಷಮಾರೋಗ್ಯಮಾವಿಧಾಶೋಭನಂ ಧನಂ ಧಾನ್ಯಂ ಸಮಸ್తం ದೀರ್ಘಮಾಯು ದೇವತಾನುಗ್ರಹ ಪ್ರಾಪ್ತಿರಸ್ತು. ಪಾದೋದಕಂ ಶುಭಂ ಶಾಲಿಗ್ರಾಮಜಲಾಹಾರೆ ಪಾಪಹಾರೆ ವಿನಿಶ್ಯತೆ ಆಜನ್ಮೃತ ಪಾಪಂ ಸ್ಮರಣೀಯೇ ವಿನಿಶ್ಯತೆ. ಓಂ ಅಕಾಲಮೃತ್ಯುಮದಂ ಸರ್ವವ್ಯಾಧಿ ವಿನಾಶಂ ಸರ್ವದುರಿತೋಪಶಂ ದುರ್ಗಾ ಪರಮೇಶ್ವರಿ ಪಾದೋದಕಂ ಶುಭಂ. ಜಯ ತ್ವಂ ದೇವಿ ಚಾಮುಂಡೆ, ಜಯ ಭೂತಾಪಹಾರಿಣಿ, ಜಯ ಸರ್ವಗತೆ ದೇವಿ ಕಾಳರಾತ್ರಿ ನಮೋಸ್ತುತೆ. ದೇವತಾನುಗ್ರಹ ಪ್ರಾಪ್ತಿರಸ್ತು. ಆಯುರಾರೋಗ್ಯ ಸುಖ ಸಂಪದಾ ಸಿದ್ಧಿರಸ್ತು.
ಕೊಡಗಿನಲ್ಲಿರುವಂಥ ಕುಟುಂಬದ ಹಾಕಿ ಹಬ್ಬದ ಆಚರಣೆ ಸಂದರ್ಭ ನಮ್ಮ MP ಅವರು ಅಭ್ಯರ್ಥಿಯಾಗಿದ್ದಾಗ ಬಂದಿದ್ದಾರೆ. ಮತ್ತು ಚುನಾವಣೆ ನಡೆದ ನಂತರ ಫೈನಲ್ ಮ್ಯಾಚ್ ಹಾಕಿ ಹಬ್ಬಕ್ಕೆ ಬಂದಿದ್ದೀರಾ. ತಮ್ಮನ್ನು ವೇದಿಕೆ ಆಹ್ವಾನಿಸಿ ಗೌರವ ಕೊಡಲಿಕ್ಕೆ ಆಗಿಲ್ಲ, ಯಾಕೆಂದರೆ ಕಾನೂನಿಗೆ ಅಡಚಣೆ ಆಗ್ತದೆ ಅಂತೇಳಿ. ಅದಕ್ಕೆ ನೀವು ಬಂದ ಹೊತ್ತು ನಮ್ಮ ಜೊತೆ ಇದ್ದು ಸಹಕಾರ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಹಾಗಾಗಿ ನಮ್ಮ ಹಾಕಿ ಹಬ್ಬದ ಒಂದು ಕಿರುಕಾಣಿಕೆಯನ್ನು ನಮಗೆ ಕೊಡ್ತಾ ಇದ್ದೇವೆ. ಇದು ನಮ್ಮ ಜೊತೆ ಸದಾ ಇರಲಿ ಅಂತ ಹೇಳ್ಕೊಳ್ತೀನಿ. ಹಾಗೆ ನಿಮ್ಮ ಸಹಕಾರ ಸಹ.
ಈ ಸಂದರ್ಭ ವಿಧಾನ ಪರಿಷತ್ನ ಸದಸ್ಯರಾದ ಎಂಪಿ ಸುಜಾ ಕುಶಾಲಪ್ಪ, ಮಾಜಿ ಶಾಸಕ ಕೆಜಿ ಬೋಪಯ್ಯ, ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ನಾಪೋಕ್ಲು ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷ ಅಂಬಿ ಕಾರ್ಯಪ್ಪ, ಮಡಿಕೇರಿ ತಾಲೂಕು ಉಪಾಧ್ಯಕ್ಷ ಮನು ಮಹೇಶ್, ಜಿಲ್ಲಾ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಶಿವಚಾಳಿಯಂಡ ಜಗದೀಶ್, ಪಕ್ಷದ ಪ್ರಮುಖರಾದ ರಾಬಿನ್ ದೇವಯ್ಯ, ನಾಗೇಶ್ ಕುಂದಲ್ಪಾಡಿ, ವೀಣಾ ಪ್ರಕಾಶ್, ಅಶ್ವಿನಿ ಸತೀಶ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL ವರದಿ ಜಕರಿಯಾ ನಾಪೋಕ್ಲು.